ಕುಟುಂಬ ಮತ್ತೆ ರಾಜಕಾರಣ ಇವೆರಡು ನಿಮ್ಮ ಅರ್ಥದಲ್ಲಿ ಏನು ಅಂತ?
ಕುಟುಂಬ ಮತ್ತು ರಾಜಕಾರಣನ ಬೋತ್ are different words ಅಲ್ಲ. ಕುಟುಂಬ is family, ರಾಜಕಾರಣ ಇಸ್ ಜನಸೇವೆ ಅಕಾರ್ಡಿಂಗ್ ಟು ಮೀ. ಕುಟುಂಬ ರಾಜಕಾರಣ ಅಂತ ಕೇಳ್ತಾ ಇದ್ದೀರಾ ಈಗ?
ಕುಟುಂಬ ಮತ್ತೆ ರಾಜಕಾರಣ.
ಈಗ ಎಲ್ಲ ಮೀಡಿಯಾದಲ್ಲಿ ಕೇಳ್ತಾ ಇರೋದು ಅದನ್ನೇ. ಈಗ ಕುಟುಂಬ ರಾಜಕಾರಣ ಅನಿಸುತ್ತೆ ಹೊರಗಡೆಯಿಂದ ನೋಡಿದರೆ ಅಂತ. ಡೆಫಿನೆಟ್ಲಿ ಕುಟುಂಬ ರಾಜಕಾರಣ ಅನಿಸುತ್ತೆ, ಯಾಕಂದರೆ ಒಂದೇ ಫ್ಯಾಮ್ಲಿಯಿಂದ ಮೂರು ಜನ two of them are elected MLAs, ಒಬ್ಬರು ಮಿನಿಸ್ಟ್ರ್ ಇದ್ದಾರೆ, ನಾನು ಕೂಡ ಈಗ MP ರೇಸ್ನಲ್ಲಿದ್ದೀನಿ. ಸೊ ಆದ್ದರಿಂದ ಹೊರಗಡೆ ಇರೋರಿಗೆ ಅನಿಸುತ್ತೆ, ಬಟ್ ನನ್ನ ಪ್ರಕಾರ ಇದು ಕುಟುಂಬ ರಾಜಕಾರಣ ಅಲ್ಲ. ಯಾಕಂದರೆ ಇವತ್ತು ಟಿಕೆಟ್ ಸಿಕ್ಕಿರೋದು ನನ್ನ ಅರ್ಹತೆ ಮೇಲೆ, due to my social service, ನಾ ಜನರ ಜೊತೆ ಇಟ್ಕೊಂಡಿರೋ ಸಂಪರ್ಕ, ಆಮೇಲೆ ವಿನ್ನಬಿಲಿಟಿ ಫ್ಯಾಕ್ಟರ್ ನೋಡಿ ಇವತ್ತಿನ ದಿನ ಟಿಕೆಟ್ ಬಂದಿದೆ ನನಗೆ.
ಎಸ್ ಮೇಡಮ್, ಕಾಂಗ್ರೆಸ್ ಅವರೇ ನಿಮ್ಮ ವಿರುದ್ಧ ಸ್ವಲ್ಪ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ಕಾಂಗ್ರೆಸ್ನಲ್ಲೇ ಒಂದು ಒಳ ಜಗಳ ಇದೆ ಅನ್ನೋ ಒಂದು ಟಾಕ್ ಇದೆ. ಸೊ ನೀವು ಅದನ್ನು ಹೇಗೆ ಸವಾಲಾಗಿ ಎದುರಿಸ್ತೀರಾ, ಚಾಲೆಂಜ್ ಆಗಿ ತಗೊಳ್ತೀರಾ?
ಅಲ್ಲ, ಈಗ ನಮ್ಮ ಪಕ್ಷದಲ್ಲಿ ಇರುವಂತಹರು ನಿಷ್ಠಾವಂತ ಕಾರ್ಯಕರ್ತರು ಡೆಫಿನೆಟ್ಲಿ ಪಾರ್ಟಿದು ಒಂದ್ಸಲ ಕ್ಯಾಂಡಿಡೇಟ್ ಅನೌನ್ಸ್ ಆದಮೇಲೆ they have to abide by the candidate, they have to work for the candidate ಅಂತ ಇದೆ. ಈಗ ಕೆಲವರು BJPನಲ್ಲೂ ಇರುತ್ತೆ, ಕಾಂಗ್ರೆಸ್ನಲ್ಲೂ ಇರುತ್ತೆ, ಎಲ್ಲ ಪಕ್ಷದಲ್ಲೂ ಇರುತ್ತೆ. But most of the party workers understand the candidate and support the candidate ಅಂತ ನನ್ನ ಅನಿಸಿಕೆ.
ಎಸ್, ಇನ್ನೊಂದು ಟಾಕ್ ಇದೆ, ಗೊತ್ತಿಲ್ಲ ನನಗೆ, ನೀವು ಮತ್ತೆ ಗಾಯತ್ರಿ ಸಿದ್ದೇಶ್ವರವರು ಇಬ್ಬರು ಬೀಗ್ರಾಗಬೇಕು ಅಂತ, ಹೌದಾ?
ನನಗೂ ಅದು ಸರಿಯಾಗಿ ಗೊತ್ತಿಲ್ಲ. ಅದು ಬೀಗರು ಬೀಗರು ಅಂತ ಹೇಳ್ತಾರೆ, ಅಳಿಯ ಮಾವ ಅಂತಾರೆ, ಬೀಗರು ಅಂತ ಹೇಳ್ತಾರೆ.
ಎಸ್, ಫೈನಲ್ ಆಗಿ ಬಂದೇ ಬಿಡ್ತು, ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಎಲೆಕ್ಷನ್ನು. ಸೊ ಏನು ಹೇಳ್ತೀರಾ ನೀವು ನೆಕ್ಸ್ಟ್ ನಿಮ್ಮ ಮುಂದಿನ ಯೋಜನೆಗಳಾಗಿರ್ಬೋದು, ಪ್ಲ್ಯಾನ್ಸ್ಗಳಾಗಿರ್ಬೋದು, ಓವರ್ ಆಲ್ ಆಗಿ ಏನು ಹೇಳ್ತೀರಾ?
ಓವರ್ ಆಲ್ ಏನು ಅಂದರೆ, I want to prioritise ಮಕ್ಕಳ ಶಿಕ್ಷಣ, ಶಿಕ್ಷಣ ಆದಮೇಲೆ ಅವರ ಉದ್ಯೋಗ, ಜೊತೆಗೆ ಆರೋಗ್ಯ, ನಮ್ಮ ಇಡೀ ದಾವಣಗೆರೆ ಜನತೆಯ ಆರೋಗ್ಯ ಮತ್ತು ನೀರಾವರಿ ಯೋಜನೆಗಳು, ಇವು ನಾಲ್ಕಕ್ಕೆ ಪ್ರಯಾರಿಟಿ ಕೊಟ್ಟು ಕೆಲಸ ಮಾಡಬೇಕು ಅಂತ ಇದೆ.
ಮೇಡಮ್, ಒಂದು ಕ್ಯೂರಿಯಾಸಿಟಿಗೆ ನಾನು ಕೇಳ್ತಾ ಇದ್ದೀನಿ. ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ ನೀವು, ಸಾಕಷ್ಟು ವರ್ಷದಿಂದ ರಾಜಕೀಯ ಕ್ಷೇತ್ರದಲ್ಲಿದ್ದೀರಾ, ಇದೇನು ಹೊಸದಲ್ಲ. ಬಟ್ ಆದರೂ ಕ್ಷೇತ್ರ ಕ್ಷೇತ್ರಕ್ಕೆ ಹೋದಾಗ ಜನಗಳು ಕೆಲವೊಂದೊಂದು ಕಷ್ಟ ಹೇಳ್ಕೊಳ್ತಾರಲ್ಲ, ಅವಾಗ ನಿಮಗೆ ಹೇಗೆ ಅನಿಸುತ್ತೆ ಅಂತ? ಯಾಕಂದರೆ ಆಸ್ ಎ ಹ್ಯೂಮನ್ ಬೀಯಿಂಗ್ ಆಗಿ ಏನು ಅನಿಸುತ್ತೆ ಅಂತ?
ಎಲ್ಲ ಡೆಫಿನೆಟ್ಲಿ. ಈಗ ನಾನು ಮೊನ್ನೆ ಜಗಳೂರು ಕ್ಷೇತ್ರದಲ್ಲಿ ಹೋಗಿದ್ದೆ. ಅಲ್ಲಿ ನಮ್ಮ ಅನ್ನಭಾಗ್ಯ ಯೋಜನೆ ಅಡಿ 5 kg ಅಕ್ಕಿ ಕೊಡ್ತಾಯಿದ್ದೀವಿ. ಇನ್ನು 5 kgಗೆ ಅವರಿಗೆ ಸುಮಾರು 400 380 ಅಮೌಂಟು ಅವರ ಅಕೌಂಟಿಗೆ ಹಾಕ್ತಾಯಿದ್ದಾರೆ.
ಆಮೇಲೆ ಇಮಿಡಿಯೇಟಾಗಿ ಯಾವುದಾದ್ರೂ ಸಮಸ್ಯೆ ಇತ್ತು ಅಂದರೆ, ಈಗ ನಾನೇ ಕ್ಯಾನ್ವಸಿಂಗ್ ಹೋಗಿ ಅಥವಾ ಇನ್ನೂ ಒಂದು ಯಾವುದಾದ್ರೂ ಫಂಕ್ಷನಿಗೆ ಹೋದಾಗ ಹಕ್ಕುಪತ್ರ ಕೇಳ್ತಾ ಇದ್ದಾರೆ, ಇಲ್ಲಿ ಹಕ್ಕುಪತ್ರದ ಬೇಡಿಕೆ ಅಂತ ಇದ್ದರೆ ಅಪ್ಪಾಜಿ ಇಮಿಡಿಯೇಟಾಗಿ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಹೇಳ್ತಾರೆ. ಸೊ ಈ ರೀತಿ that at 93, 94 he's so active. ಈಗಲೂ ಕೂಡ ನಿನ್ನೆ ನಾವು ದಾವಣಗೆರೆ ಸೌತ್ ಹೋಗಿದ್ವಿ ಅಪ್ಪಾಜಿ ಜೊತೆ ಕ್ಯಾನ್ವಸಿಂಗು. ಅವರು ದಾವಣಗೆರೆ ಗ್ರಾಮೀಣ ಭಾಗದಲ್ಲಿ ಕ್ಯಾನ್ವಸಿಂಗ್ ಸ್ಟಾರ್ಟ್ ಮಾಡಿ ಮತ್ತೆ ಸಿಟಿನಲ್ಲಿ ಒಂದು SC ST ಸಮಾವೇಶ ಇದೆ ಅಂತ ವಾಪಸ್ ಬಂದರು. ಆ ಸಮಾವೇಶ ಅಟೆಂಡ್ ಮಾಡಿ 1 ಅವರು ಮತ್ತೆ ಕ್ಯಾನ್ವಸಿಂಗ್ ಜಾಯ್ನ್ ಆದರು ನನ್ನ. ಸೊ ಅಟ್ 94 ಇಯರ್ಸ್ ಅಪ್ಪಾಜಿ ಅಷ್ಟು ಆ್ಯಕ್ಟಿವ್ ಇದ್ದಾರೆ. ಜನರ ಒಂದು ಸೇವೆ ಮಾಡಲಿಕ್ಕೆ ಅವ್ರಿಗೆ ಇನ್ನೂ ಆ ಸ್ಫೂರ್ತಿ ಇದೆ. So that itself is an example for me. ಬಿಸಿಲು ಏನೇ ಇರಲಿ ಕೂಡ ನಮ್ಮ ಗುರಿ ಇರೋದು ಜನರ ಸೇವೆ ಮಾಡಬೇಕು. ಒಂದು ಸಲ ಆಯ್ಕೆ ಆದಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಜನರ ಎಲ್ಲ ನಿರೀಕ್ಷೆಗಳಿಗೆ ನಾವು ನಿಂತು ಅವರಿಗೆ ಸೊಲ್ಯೂಷನ್ಸ್ ಕೊಟ್ಟೇ ಕೊಡ್ತೀವಿ.
ನೋಡೋಕೆ ಹೀರೋಯಿನ್ ಥರ ಇದ್ದೀರಾ, ಡೆಸಿಗ್ನೇಷನ್ನು ಡಾಕ್ಟರು. ಸೊ ಬರ್ತಿರೋದು ಇನ್ನೊಂದು ಕ್ಷೇತ್ರದಲ್ಲಿ, ಕೆಲಸ ಮಾಡ್ತಿರೋದು ಇನ್ನೊಂದು ಕ್ಷೇತ್ರದಲ್ಲಿ. ಯಾವತ್ತೂ ಸಹ ಒಂದು ರಿಗ್ರೆಟ್ ಅಂತ ಇರುತ್ತಲ್ಲ, ಆ ಥರ ಅನಿಸಿಲ್ವಾ ನಿಮಗೆ? ಇಲ್ಲ ನಾನು ಹಿಂಗೆ ಮಾಡಬೇಕಿತ್ತು, ಇಲ್ಲ ಈ ಥರ ಹೋಗಬೇಕಿತ್ತು, ಇಲ್ಲ ನಾನು ಡಾಕ್ಟರ್ ಆಗಿ ಅಲ್ಲಿ ಮುಂದುವರಿಬೇಕಿತ್ತು ಅಂತ ಅನಿಸಿಲ್ವಾ?
ಅಲ್ಲ, ನಂದು ಜೀವನದಲ್ಲಿ ಏನಿದೆ ಅಂದರೆ, I take life as it comes. So I try to give my 100% in all my roles. ನಾನು ಓದುವಾಗಲೂ ಕೂಡ ಒಳ್ಳೆ ಸ್ಟೂಡೆಂಟ್ ಆಗಿದ್ದೆ. ಮದುವೆ ಆದಮೇಲೆ ಕೌಟುಂಬಿಕ ಜವಾಬ್ದಾರಿ ಕೂಡ ಅದೇ ರೀತಿ ಮಾಡ್ಕೊಂಡು ಬಂದೆ. ಎಲೆಕ್ಷನ್ ಆಯಿತು, ಸೋಷಿಯಲ್ ಸರ್ವಿಸ್ನಲ್ಲೂ ಕೂಡ ನಮ್ಮ ಟ್ರಸ್ಟಿಂದ ಎಲ್ಲ ಮೀಟಿಂಗ್ಸು, ಕಾಲೇಜ್ ಮೀಟಿಂಗ್ಸ್ ಆಯಿತು, ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಮೀಟಿಂಗು, ಇದೆಲ್ಲನೂ ಕೂಡ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ. So definitely there is no regrets because we see the outcome. ಈಗ ಒಂದು ಸೋಷಿಯಲ್ ಸರ್ವಿಸ್ ಮಾಡುವಾಗ ಎಷ್ಟು ಜನರಿಗೆ ಅದರಿಂದ ಬೆನಿಫಿಟ್ ಆಗ್ತಾ ಇದೆ ಅಂತ we get the results. So ಅವರಲ್ಲಿ ಆ ಸಂತೃಪ್ತಿ ಇರುತ್ತಲ್ಲ, that gives me more satisfaction. Same way, politics is a bigger field. ಇನ್ನೂ ಜಾಸ್ತಿ ಜನರ ಸೇವೆ ಮಾಡ್ಬೋದು ನಾವು. ಸೊ ಆ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಮತ್ತು ಜಸ್ಟ್ ಫಾರ್ that politics ಸೇರಬೇಕು, ಇನ್ನು ಜನರ ಹೆಚ್ಚಿನ ನಿರೀಕ್ಷೆಗೆ ತಕ್ಕ ಹಾಗೆ ಕೆಲಸ ಮಾಡಬೇಕು, ಒಂದು ಬದಲಾವಣೆ ತರಬೇಕು. ನಾನು ಒಬ್ಬ ಟಿಪಿಕಲ್ ರಾಜಕಾರಣಿ ಅಲ್ಲ ಅಂತ ಹೇಳಿ ಜನರಿಗೆ ತೋರಿಸ್ಬೇಕಾಗಿದೆ.
Yes, thank you so much and all the best. Congratulation.
Thank you so much and I wish your entire team all the best.
Thank you. Yes, ಇದಿಷ್ಟು ಪ್ರಭಾ ಮಲ್ಲಿಕಾರ್ಜುನ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ವೀರಣ್ಣ ಜೊತೆ ಶಿಲ್ಪಾ, BTV news, Bengaluru.